ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಕೋಟೆ ತಿಮ್ಮರಾಯಸ್ವಾಮಿ ದೇವಸ್ಥಾನ ನೋಡ್ಕೊಂಬರೋಣ. ಈ ದೇವಸ್ಥಾನ ಬಂದು ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಬರುತ್ತೆ. ಎಲೆಕ್ಟ್ರಾನಿಕ್ ಸಿಟಿ ಹತ್ರ Bettadasanapura ಅಂತ ಹಳ್ಳಿ ಇದೆ, ಅಲ್ಲಿ ಬರುತ್ತೆ. ಇದಕ್ಕೆ ಗೌತಮ ಕ್ಷೇತ್ರ ಅಂತಲೂ ಕರಿತಿದ್ರಂತೆ. ಬೆಂಗಳೂರಿಂದ ಒಂದು ಇಪ್ಪತ್ತು ಕಿಲೋಮೀಟ್ರು, ಬೆಂಗಳೂರಿಂದ ಅಂದರೆ ಮೆಜೆಸ್ಟಿಕ್ಕಿಂದ ಒಂದು ಇಪ್ಪತ್ತು ಕಿಲೋಮೀಟ್ರು ದೂರದಲ್ಲಿದೆ. ಬೇಗೂರು ಕೋಟೆಯಿಂದ ಬಂದರೆ ಒಂದು ಆರಾರು ಕಿಲೋಮೀಟ್ರು ದೂರದಲ್ಲಿ ಸಿಗುತ್ತೆ. ದೇವಸ್ಥಾನಕ್ಕೆ ಒಂದು ಸಾವಿರದ ಐನೂರು ವರ್ಷ ಇತಿಹಾಸ ಇದೆ. ಬನ್ನಿ ನೋಡ್ಕೊಂಬರೋಣ. ಇದು ಒಂದು ಸಣ್ಣ ಬೆಟ್ಟ ಇದೆ, ಬೆಟ್ಟದ ಮೇಲೆ ದೇವಸ್ಥಾನ ಇರೋದು. ದೇವಸ್ಥಾನ ಸುತ್ತ ಕೋಟೆ ಇದೆ, ಅದಕ್ಕೆ ಕೋಟೆ ತಿಮ್ಮರಾಯಸ್ವಾಮಿ ದೇವಸ್ಥಾನ ಅಂತ ಕರೀತಾರೆ. ನೋಡಿ, ಅಲ್ಲಿ ದೂರ ಕಾಣ್ತಿದೆಯಲ್ಲ ಸಣ್ಣ ಬೆಟ್ಟ, ಅದ್ರ ಮೇಲೆ ಇರೋದು ದೇವಸ್ಥಾನ. ಸುತ್ತಲೂ ಕೋಟೆ ಇದೆ, ಕೋಟೆ ಮಧ್ಯೆ ದೇವಸ್ಥಾನ. ಇಲ್ಲಿ ಒಂದು ಆರ್ಚ್ ಸಿಗುತ್ತೆ ನೋಡಿ, ಇದೇ ದೇವಸ್ಥಾನದ್ದು ಅದು ಆರ್ಚು. ಇಲ್ಲಿಂದ ಮುಂದೆ ಹೋದರೆ ಬೆಟ್ಟಕ್ಕೆ ಹೋಗುತ್ತೆ. ಇಲ್ಲೆಲ್ಲ ಪಾರ್ಕ್ ಮಾಡ್ಬೋದು ನೋಡಿ, ಸುಮಾರು ಜಾಗ ಇದೆ ಪಾರ್ಕಿಂಗಿಗೆಲ್ಲ. ಟೂ ವೀಲರು ಫೋರ್ ವೀಲರು ಬಂದು ಇಲ್ಲಿ ಪಾರ್ಕ್ ಮಾಡ್ಕೋಬೋದು. ಜಾಗ ವಿಶಾಲವಾಗಿದೆ, ಒಂದು ಇಪ್ಪತ್ತೆಂಟು ಎಕರೆ ವಿಶಾಲವಾಗಿದಂತೆ. ಕೋಟೆ ಬಂದ್ಬಿಟ್ಟು ಚೋಳರ ಕಾಲದಲ್ಲಿ ಕಟ್ಸಿರೋದು. ದೇವಸ್ಥಾನ ಅದಕ್ಕಿಂತ ಮುಂಚೆನೂ ಇತ್ತಂತೆ. ಯಾರು ಇವರು ಗೌತಮ ಮಹರ್ಷಿಗಳು ಪ್ರತಿಷ್ಠಾಪನೆ ಮಾಡಿರೋದು ಅಂತ ಹೇಳ್ತಾರೆ. ಇಲ್ಲಿ ಗೌತಮ ಮಹರ್ಷಿಗಳು ತಪಸ್ಸು ಮಾಡಿದ್ರಂತೆ. ಆವಾಗ ತಿಮ್ಮರಾಯಸ್ವಾಮಿ ಭೂದೇವಿ ಶ್ರೀದೇವಿ ಜೊತೆಗೆ ಅವರಿಗೆ ಇಲ್ಲಿ ದರ್ಶನ ಕೊಟ್ಟಿದ್ರು ಅಂತ ಹೇಳ್ತಾರೆ. ಹಾಗಾಗಿ ಇದು ಒಂದು ಪುಣ್ಯಕ್ಷೇತ್ರ.
ಇಲ್ಲಿ ನೋಡಿ, ಇದು ಕೋಟೆ ಹಳೆ ಕಾಲದ್ದು, ಎಲ್ಲ ಕಲ್ಲಲ್ಲೇ ಕಟ್ಟಿರೋ, ಚಿಕ್ಕ ಚಿಕ್ಕ ಕಲ್ಲಲ್ಲೆಲ್ಲ ಕಟ್ಟಿದ್ದಾರೆ. ಮತ್ತು ಏನು ಇದು ಪ್ಲಾಸ್ಟ್ರಿಂಗ್ ಟೈಪ್ ಏನೂ ಮಾಡಿಲ್ಲ. ಸೊ ಅಷ್ಟು ಸಾವಿರ ವರ್ಷದಿಂದ ಹಂಗೆ ನಿಂತಿದ್ದಾವೆ ನೋಡಿ. ಇಲ್ಲಿ ಗೌತಮ ಮಹರ್ಷಿ ತಪಸ್ಸು ಮಾಡಿದ್ರಿಂದ ಇದಕ್ಕೆ ಗೌತಮ ಕ್ಷೇತ್ರನ ಅಂತ ಕರೀತಾರೆ. ಬಟ್ ದಾಸನಪುರ ಅಂತ ಮೊದಲಿತ್ತಂತೆ, ಆಮೇಲೆ ಕೆಂಪೇಗೌಡರು ಬಂದಮೇಲೆ ಇದಕ್ಕೆ Bettadasanapura ಅಂತ ಹೆಸರಿಟ್ಟಿರೋದು. ನೋಡಿ, ಇಲ್ಲಿ ಇದು ಕಲ್ಯಾಣಿ ಇದೆ ಇದು. ಸೊ ಇದು ಬೆಟ್ಟದ ಮೇಲೆ ಇರೋದು ನೋಡಿ, ಸುತ್ತಲೂ ಬಂಡೆ, ಬಂಡೆ ಮಧ್ಯೆ ಇದೊಂದು ಕಲ್ಯಾಣಿ ಇದೆ. ವರ್ಷ ಪೂರ ಈ ನೀರು ಆ ಥರನೇ ಇರುತ್ತಂತೆ. ಅಂದರೆ ಹಿಂಗಲ್ಲ, ಯಾವಾಗಲೂ ನೀರಿರುತ್ತೆ ಇಲ್ಲಿ. ಎಲ್ಲ ತಾವರೆ ಗಿಡ ಇರಬೇಕು. ಎರಡು ದೇವಸ್ಥಾನ ಇದೆ, ಒಂದು ತಿಮ್ಮರಾಯಸ್ವಾಮಿ ದೇವಸ್ಥಾನ, ಇನ್ನೊಂದು ಪಕ್ಕದಲ್ಲಿ ಇದು ಕಾಶಿ ವಿಶ್ವನಾಥ ದೇವಸ್ಥಾನ. ವಿಶಾಲಾಕ್ಷಿ ಜೊತೆಗೆ ಕಾಶಿ ವಿಶ್ವನಾಥ ದೇವಸ್ಥಾನವೂ ಇದೆ. ಸೊ ಹಾಗಾಗಿ ಇದಕ್ಕೆ ಹರಿಹರ ಸಂಗಮ ಅಂತಲೂ ಸಂಗಮ ಕ್ಷೇತ್ರ ಅಂತಲೂ ಕರೀತಾರಂತೆ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಅರಳಿಕಟ್ಟೆ, ಆ ಕಡೆ ನಾಗರ ಕಟ್ಟೆನೂ ಇದೆ. ಅರಳಿ ಮರ ನೋಡಿ ಎಷ್ಟು ದೊಡ್ಡದಿದೆ, ಭಾಳ ಹಳೇದಿದು. ಗರುಡಗಂಬ ಇದೆ, ಇದು ದೀಪಸ್ತಂಭ. ಮತ್ತು ಇಲ್ಲಿ ಬಂದು ನೀವು ತಿಮ್ಮರಾಯಸ್ವಾಮಿ ದರ್ಶನ ಮಾಡಿದ್ರೆ ತಿರುಪತಿ ಹೋಗಿ ಶ್ರೀನಿವಾಸನ ದರ್ಶನ ಮಾಡಿದಷ್ಟೇ ಪುಣ್ಯ ಇಲ್ಲೂ ಬಂದರೆ ಸಿಗುತ್ತಂತೆ. ಇದು ಯಾವುದು ಗೊತ್ತಾಗಲಿಲ್ಲ, ಅದು ಆಂಜನೇಯ ಸ್ವಾಮಿನ ಶನಿ ದೇವ್ರದ್ದು ಅಷ್ಟು ಅಬ್ಸರ್ವ್ ಮಾಡಲಿಲ್ಲ ನಾನು.
ನೋಡಿ, ಇದೇ ತಿಮ್ಮರಾಯ ಸ್ವಾಮಿ ದೇವಸ್ಥಾನ. ಇದು ಟೈಮಿಂಗ್ಸ್ ಬಂದು ಬೆಳಗಿನ ಜಾವ ತೆಗ್ದಿರ್ತಾರೆ, ಎಂಟರಿಂದ ಹತ್ತುವರೆ ತನಕ. ಶನಿವಾರ ಭಾನುವಾರದೊತ್ತು ಸಂಜೆನೂ ತೆಗ್ದಿರ್ತಾರೆ. ಅದು ಅದು ಐದು ಗಂಟೆಯಿಂದ ಆರೂವರೆ ತನಕ. ಶನಿವಾರ ವಿಶೇಷ ಪೂಜೆ ಇರ್ತವಂತೆ. ಸೊ ಶನಿವಾರ ಸೋಮವಾರ ಹೊತ್ತು ತೆಗ್ದಿರ್ತಾರೆ. ನೋಡಿ, ಅದೇ ತಿಮ್ಮರಾಯ ಸ್ವಾಮಿ ದರ್ಶನ ಮಾಡ್ಕೊಂಬಿಡಿ. ಭೂದೇವಿ ಶ್ರೀದೇವಿ ಮಧ್ಯ ತಿಮ್ಮರಾಯ ಸ್ವಾಮಿ. ಶನಿವಾರದೊತ್ತು ವಿಶೇಷ ಪೂಜೆ ಬೆಳಗ್ಗೆ ಆರರಿಂದ ಹನ್ನೆರಡು ಗಂಟೆ ತನಕ ತೆಗ್ದಿರ್ತಾರಂತೆ. ಮತ್ತು ಮಧ್ಯಾಹ್ನ ಒಂದು ಪೂಜೆ ಮಾಡ್ತಾರಂತೆ. ಆಮೇಲೆ ಸಂಜೆ ಎಂಟು ಗಂಟೆ ತನಕ ಇರುತ್ತಂತೆ. ವಿಶೇಷ ಅಲಂಕಾರ ಎಲ್ಲ ಶನಿವಾರ ಮಾಡಿರ್ತಾರೆ. ಅದ್ರ ಪಕ್ಕಕ್ಕೆ ಈ ಕಡೆ ಬಂದರೆ ಇಲ್ಲಿ ಕಾಶಿ ವಿಶ್ವನಾಥ ಟೆಂಪಲ್ ಇದೆ. ಅಲ್ಲಿ ಗಣೇಶ, ಸುಬ್ರಹ್ಮಣ್ಯ ಮತ್ತು ವಿಶಾಲಾಕ್ಷಮ್ಮ ಅಷ್ಟು ದೇವರು ಈ ದೇವಸ್ಥಾನದಲ್ಲಿದೆ. ಇದು ಎದುರುಗಡೆನೇ ಅಲ್ಲಿ ಕಲ್ಯಾಣಿ ಇರೋದು. ಎಲ್ಲ ಗುಡ್ಡದ ಮೇಲೆ ಕಟ್ಟಿರೋ ದೇವಸ್ಥಾನ, ಚೆನ್ನಾಗಿದೆ ಜಾಗ ಮಾತ್ರ. ಆಲ್ರೆಡಿ ಅಲ್ಲಿ ಕಾಶಿ ವಿಶ್ವನಾಥ ಸ್ವಾಮಿ. ಇಲ್ಲಿ ಒಳಗೆ ಫೋಟೋಗ್ರಫಿ ಇಲ್ಲ ಅಂದರೂ ಹೊರಗಿಂದನೇ ಝೂಮ್ ಮಾಡಿ ತೆಗಿತಾ ಇದ್ದೀನಿ. ಮತ್ತು ಇಲ್ಲಿ ಇನ್ನೊಂದು ಯುಗಾದಿ ಹಬ್ಬ ಆಗಿ ಎಂಟನೇ ದಿನಕ್ಕೆ ಜಾತ್ರೆ ನಡೆಯುತ್ತಂತೆ. ಪಲ್ಲಕ್ಕಿ ಉತ್ಸವ, ಬೆಲ್ಲದ ಆರತಿ ಮತ್ತು ಸುಮಾರು ಕಾರ್ಯಕ್ರಮ ನಡೀತವೆ. ಆ ಟೈಮಲ್ಲಿ ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ಮತ್ತು ಇದೇನು ಶ್ರಾವಣ ಮಾಸದಲ್ಲಿ ಮೂರನೇ ಶನಿವಾರ ಮೂರನೇ ಶನಿವಾರ ಎಲ್ಲ ಸುತ್ತಮುತ್ತ ಒಂದು ಇಪ್ಪತ್ತೆರಡು ಹಳ್ಳಿಯರು ಎಲ್ಲ ಬಂದು ಅಡುಗೆ ಮಾಡ್ಕೊಂಬಂದು ಇಲ್ಲಿ ಗುಡ್ಡದ ಮೇಲೆ ಅಲ್ಲಿ ಎಲ್ಲ ತೊಳೆದ್ಬಿಟ್ಟು ಎಲ್ಲ ಅಲ್ಲಿ ರಾಶಿ ಹಾಕ್ತಾರಂತೆ. ಎಲ್ಲರೂ ಮಾಡ್ಕೊಂಬಂದಿರೋ ಅಡುಗೆ ಅದು ಎಲ್ಲ ಪ್ರಸಾದ ಹಂಚುತ್ತಾರಂತೆ. ಆ ಟೈಮಲ್ಲಿ ಅದು ಚೆನ್ನಾಗಿರುತ್ತಂತೆ. ಅಂದರೆ ಎಲ್ಲ ಅವರು ಎಲ್ಲರ ಮನೆ ಅಡುಗೆದು ಅನ್ನ ಎಲ್ಲ ಒಂದು ಕಡೆ ಸುರಿದು ಸಾಂಬಾರೆಲ್ಲ ಎಲ್ಲರೂ ತಂದಿರೋ ಸಾಂಬಾರೆಲ್ಲ ಹಾಕ್ಬಿಟ್ಟು ಅದನ್ನು ಇದು ಮಾಡಿ ಪ್ರಸಾದ ಆಗಿ ಕೊಡೋದು. ಅದೊಂಥರ ವಿಶೇಷ ಟೇಸ್ಟ್ ಅಂತ. ನೋಡಿ, ನೀವು ಶ್ರಾವಣ ಮಾಸ ಮೂರನೇ ಶನಿವಾರ ಆ ಟೈಮಲ್ಲಿ ಪ್ಲ್ಯಾನ್ ಮಾಡಿದ್ರೆ ಅದು ಒಂದು ನೋಡ್ಕೊಂಡು ಹೋಗ್ಬೋದು. ಮತ್ತು ಇನ್ನೊಂದು ಏನಂದರೆ, ಇದು ಗುಡ್ಡದ ಮೇಲೆ ಸಂಜೆ ಹೊತ್ತು ಬಂದರೆ ಆರಾಮಾಗೆ ಸನ್ಸೆಟ್ಟು ನೋಡ್ಕೊಂಡು ಹೋಗ್ಬೋದು ನೀವು. ನೋಡಿ, ಇದು ಇದು ಅಲ್ಲಿ ಪಾರ್ಕಿಂಗ್ ಮಾಡೋದಲ್ಲ, ಪಾರ್ಕಿಂಗಿಂದ ಸ್ವಲ್ಪ ಮುಂದೆ ಪಕ್ಕಕ್ಕೆ ಜಾಗ ಇದೆ ಬೆಟ್ಟಕ್ಕೆ ಹೋಗೋಕ್ಕೆ.
ಸಣ್ಣ ಬೆಟ್ಟ ಆರಾಮಾಗಿ ಹತ್ಬೋದು. ಹಿಂದ್ಗಡೆ ಹೋಗಿ ಅಲ್ಲಿ ಕೂತ್ಕೊಂಡ್ಬಿಟ್ರೆ ಒಳ್ಳೆ ವ್ಯೂ ಸಿಗುತ್ತೆ, ಮತ್ತು ಸನ್ಸೆಟ್ಟು ನೋಡ್ಕೊಂಡು ಹೋಗ್ಬೋದು. ಬೆಂಗಳೂರಲ್ಲಿ ಹತ್ರ ಇರೋ ಗುಡ್ಡಗಳಲ್ಲಿ ಇದೊಂದು. ಒಂದು ಅರ್ಧ ದಿನದಲ್ಲಿ ಎಲ್ಲಾರು ಹೋಗ್ಬೇಕು ಅಂದ್ಕೊಂಡಿದ್ರೆ ಈ ಜಾಗಕ್ಕೆ ಬಂದು ಹೋಗಿ. ಭಕ್ತಿಗೆ ಭಕ್ತಿನೂ ಆಗುತ್ತೆ. ಈ ಕಡೆ ಬಂದ್ಬಿಟ್ಟು ಒಂದು ಪ್ರಶಾಂತ ವಾತಾವರಣದಲ್ಲಿ ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡಿ ಹೋಗ್ಬೋದು. ಇವತ್ತಿಂದು ವಿಡಿಯೋದಲ್ಲಿ ಇಷ್ಟೇ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.